ನಮಸ್ತೆ, ನಾವು ವೆಂಕಟೇಶ್ ಅಂತ, ದೊಡ್ಡಬಳ್ಳಾಪುರ ಟೌನು, ಆಮೇಲೆ ದೊಡ್ಡಬಳ್ಳಾಪುರ ಇದರಿಂದ ಬಂದಿದ್ದೀವಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಹಾಗಾಗಿ ಇಲ್ಲಿ ಬಂದು ದೂರದಿಂದ ಬಂದಿದ್ದೀವಿ. ಇಲ್ಲೆಲ್ಲ ನಾವು ಒಂದು ಸ್ವಲ್ಪ ಚೆನ್ನಾಗಿದ್ದು ಏನನ್ನ ಬಲೂನ್ಸ್ದು ಇದೆಲ್ಲ ಗೇಮ್ಸುಗಳು ಇಲ್ಲ, ನಮಗೆಲ್ಲ ತೊಂದರೆ ಆಗ್ತಾಯಿದೆ, ರೋಡುಗಳು ಸರಿಯಾಗಿಲ್ಲ. ಹಂಗಾಗಿ ನಮಗೆ ಇಲ್ಲಿ ಇರೋಕ್ಕೂ ಒಂಥರ ಬೇಜಾರಾಗ್ತಾಯಿದೆ. ಎಲ್ಲರನ್ನೂ ಆಚೆ ಕಳಿಸ್ತಾವ್ರೆ. ಅಲ್ಲಿ ಆಟ ಆಡೋಕ್ಕೂ ಮಕ್ಕಳಿಗೆ ಒಂಚೂರು ಒಂದು ಆಟ ಆಡೋಣ ಅಂತ ಬಂದ್ವಿ. ಹಂಗಾಗಿ ಒಂಚೂರು ಯಾರನ್ನೂ ಒಳಗೆ ಬಿಡ್ತಾಯಿಲ್ಲ, ವ್ಯವಸ್ಥೆ ಸರಿಯಾಗಿಲ್ಲ, ಎಲ್ಲ ಒಂಥರ ಲೈಫ್ ಇದ್ರದ್ದು ಲೈಫ್ದು ಇದಿಲ್ವಾ, ಏನೋ ಒಂಥರ ಬೇಜಾರಾಗ್ತಾಯಿದೆ.
ಲೈಫ್ ಗಾರ್ಡ್ ಇಲ್ಲ.
ಹಂಗಾಗಿ ನಾವು ಐಲ್ಯಾಂಡ್ಗಾದರೂ ಹೋಗೋಣ ಅಂದ್ಕೊಂಡ್ವಿ, ಐಲ್ಯಾಂಡ್ಗೆ ಹೋಗೋಕ್ಕೂ ಏನೂ ಒಂದು ವ್ಯವಸ್ಥೆ ಇಲ್ಲ. ಹಂಗಾಗಿ ಇಲ್ಲಿಂದ ವ್ಯವಸ್ಥೆಗಳೇ ಸರಿಯಾಗಿ ಮಾಡ್ತಾಯಿಲ್ಲ. ಇಲ್ಲಿ ಅಲ್ಲಿ ಯಾರು ಇಲ್ಲಿ ಮುಖ್ಯ ಅಧಿಕಾರಿಗಳು ಅದನ್ನು ಕ್ಲೀನಾಗಿ ಏನನ್ನ ಒಂದು ಎಚ್ಚೆತ್ಕೊಂಡು ಒಂದು ಇವಕ್ಕೆಲ್ಲ ಒಂದು ಸ್ವಲ್ಪ ಪರಿಹಾರ ನೀಡಬೇಕು. ಬಂದಿದ್ದ ಜನಗಳಿಗೆಲ್ಲ ಒಂದು ಸ್ವಲ್ಪ ಏನನ್ನ ಒಂದು ಅನುಕೂಲ ಮಾಡಿಕೊಡ್ಬೇಕು. ಹಂಗಾಗಿ ಇಲ್ಲಿ ಬಂದ್ರೂ ನಮಗೊಂಥರ ಖುಷಿ ಆಗುತ್ತೆ. ಮಲ್ಪೆ ಬೀಚು ಅಂತ ಬಂದರೆ ಎಷ್ಟು ನಮಗೆ ಒಳ್ಳೆಯದು. ಆ ಮಲ್ಪೆ ಬೀಚು ಏನೂ ಇದಾಗ್ತಾಯಿಲ್ಲ ನಮಗೆ, ಅಷ್ಟು ದೂರದಿಂದ ಬಂದಿದ್ದೀವಿ, ಈಗೂ ಬೇಜಾರಾಗ್ತಾಯಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಅಂತ, Doddaballapura ಗ್ರಾಮಾಂತರ ಜಿಲ್ಲೆ.
Okay sir, okay, thank you.
ಇಲ್ಲಿ ಈಗ ರಜೆಗೆ ಸೀಸನ್ ಸ್ಟಾರ್ಟ್ ಆಗಿದೆ. ಎಲ್ಲರಿಗೂ ರಜೆಗೆ ಅಪಾರ ಸಂಖ್ಯೆಯಲ್ಲಿ ಎಲ್ಲ ಪ್ರವಾಸಿಗರಲ್ಲಿ ಬೀಚಿಗೆ ಬರ್ತಾರೆ. ಒಂದು ಹೇಳಿದ್ರೆ ಇಲ್ಲಿ ಲೈಫ್ ಗಾರ್ಡ್ಗಳ ಸಮಸ್ಯೆ ಉಂಟು. ಒಂದು ಎರಡು ಜನರ ಲೈಫ್ ಗಾರ್ಡ್ಗಳಿದ್ದಾರೆ. ಅವರು ಅಷ್ಟು ಈಜುವರು ಅಷ್ಟು ಗೊತ್ತಿರೋದವರು. ಮತ್ತು ಇಲ್ಲಿ ಏನಂದರೆ Boating ಒಂದಿತ್ತು ಇಲ್ಲಿ ಬೀಚಲ್ಲಿ Boating, ಅದರಲ್ಲೊಂದು 50ಕ್ಕೆ ಮೇಲೆ ಲೈಫ್ ಗಾರ್ಡ್ಗಳಿದ್ದು. ಈಗ ಬೋಟಿಂಗನ್ನು ಬಂದ್ ಮಾಡಿ ಈ ಸಮಸ್ಯೆಗೆಲ್ಲ ಮೊದಲ ಕಾರಣ ಅದೇ. ಇಲ್ಲೇ ಜಿಲ್ಲಾಡಳಿತ ಹಾಗೂ DC ಅವರು ಈ Boating ಬಂದ್ ಮಾಡಿದ್ರಿಂದ ಈ ಸಮಸ್ಯೆ ಆಗಿದೆ. ಹೋದ ಸರ್ತಿ 68 ಜನ ಹೆಚ್ಚು ಅವರು ಬಚಾವ್ ಮಾಡಿದ್ದಾರೆ ಇಲ್ಲಿ ಲೈಫ್ ಗಾರ್ಡ್ ಅವರು. ಅವತ್ತು 50 ಜನ ಮೇಲಿದ್ದಾರೆ, ಅವರೀಗ ಎಲ್ಲ ಮನೆಯಲ್ಲಿದ್ದಾರೆ. ಅವರಿದ್ದರೆ ಈ ಒಂದು ಎರಡು ಜೀವಗಳು ಉಳಿತಿತ್ತು. ಇದಕ್ಕೆಲ್ಲ ಹೊಣೆ ಇಲ್ಲಿಯ DC ಹಾಗೂ ಇಲ್ಲಿ ಜಿಲ್ಲಾಡಳಿತ.
ಏನು ಮಾಡಬೇಕು?
ಇಲ್ಲಿ ಅಂದರೆ Boating ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಬೀಚ್ Boating ಸ್ಟಾರ್ಟ್ ಮಾಡಿದಾಗ ಒಂದು 50ಕ್ಕೆ ಮೇಲೆ ಒಂದು ಈಜು ಬಲ್ಲ ಒಂದು ಪಟ್ಟುಗಳ ಟೀಮ್ ಉಂಟು, ಅವ್ರು ಬರ್ತಾರೆ ಇಲ್ಲಿ. ಅಂದರೆ ಒಂದು ಹೋದ ವರ್ಷ ಒಂದು ಸಾವಾಗಲಿಲ್ಲ. ಈ ವರ್ಷ ಸ್ಟಾರ್ಟಿಂಗೇ ಈಗ ಮೊನ್ನೆ ಒಂದಾಗಿದೆ, ಅವರೊಂದು ಬಚಾವಾದರು. ಈಗ ನಿನ್ನೆ ಎರಡಾಗಿದೆ, ನಿನ್ನೆ ಇಬ್ಬರು ಜನ ಹಾಸನ ಯುವಕರು ಸತ್ತೋಗಿದ್ದಾರೆ. ಅಂದರೆ ಇಲ್ಲಿ Boating ಸ್ಟಾರ್ಟ್ ಆದರೆ ಈ ಅವಘಡಗಳು ಆಗಲ್ಲ. ಇದಕ್ಕೆ ನೇರ ಕಾರಣ ಇಲ್ಲಿಯ DC ಹಾಗೂ ಜಿಲ್ಲಾ ಇವರೆಲ್ಲ. ಮತ್ತು ಇಲ್ಲಿ ರೋಡ್ನ ಸಮಸ್ಯೆ ಉಂಟು. ಇಲ್ಲಿ ಬರಲಿಕ್ಕೆ ಒಂದು ರೋಡೊಂದು ಸರಿಯಾಗಿಲ್ಲ, ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಂತ ನಮ್ಮ ಮನವಿ. ಅಂದರೆ 15 ವರ್ಷಗಳಿಂದ ರೋಡು ರಿಪೇರ್ ಆಗ್ತಾ ಉಂಟು, ರಿಪೇರ್ ಆಗ್ತಾ ಉಂಟು ಹೇಳ್ತಿದ್ದಾರೆ ಅಷ್ಟೇ. ಇಲ್ಲಿ ಟ್ರಾಫಿಕ್ ಸಮಸ್ಯೆ ಮತ್ತು ಇಲ್ಲಿನ ಸ್ಥಳೀಯರಿಗೆ ಆಚೆ ಈಚೆ ಹೋಗ್ಲಿಕ್ಕೆ ಆಗಲ್ಲ. ಒಂದು ನಾವಿಲ್ಲಿ ಉಡುಪಿ ಹೋಗ್ಬೇಕಂದ್ರೆ ಒಂದೊಂದೂವರೆ ಗಂಟೆ ನಮಗೆ ಟ್ರಾಫಿಕಲ್ಲೇ ನಿಲ್ಲಬೇಕು ಅಂಥ ವ್ಯವಸ್ಥೆ ಆಗಿದೆ ಇಲ್ಲಿ. ಖಾಲಿ ಭಾಷಣಕ್ಕೆ ಮಾತ್ರ ಸೀಮಿತವಾದದ್ದು ಈ ರೋಡ್ ಆಗಿದೆ. ಒಟ್ಟು ಈ ರೋಡ್ನ ಸಮಸ್ಯೆ ಈವರೆಗೂ ಇಲ್ಲಿ ಬಗೆಹರಿಸಲಿಕ್ಕೆ ಆಗಲಿಲ್ಲ.
ಬಗೆಹರಿಸಿ. ಒಂದು ನಿಮಿಷ ಕೊಡೋಣ.